ಆ ಸಂಪನ್ಮೂಲ ಶಕ್ತಿಯೇ ರೈತರು ದೂರ ಸರಿದು ಬಿಟ್ರೆ ಹ್ಯಾಕೆ ಕೆಲಸ ಮಾಡೋದು? ಸರ್ಕಾರ ಇದೆ, ಹಣ ಕೊಡುತ್ತೆ, ಸಂಪನ್ಮೂಲ ಶಕ್ತಿ ರೈತರು. ಹೇಳಿದ್ರಲ್ಲ ಬಾಬಾಗೋ, ನಮ್ಮ ಶಾಸಕರು ಹೇಳಿದ್ರಲ್ಲ, ಸ್ವಲ್ಪ ತಡೀರಪ್ಪ ಒಂದ್ 2-3 ತಿಂಗಳು, ಫೆಬ್ರವರಿಗೂ ಸ್ವಲ್ಪ ಕಾಪಾಡ್ರಿ, ಏನಾದರೂ ಒಂದಿಷ್ಟು ವ್ಯವಸ್ಥೆ ಮಾಡ್ರಿ ಅಂತ ಅವ್ರು ಹೇಳಿದ್ರು. ಅದಕ್ಕೆ ನಾನು ಅಧ್ಯಕ್ಷರಿಗೂ ಶಾಸಕರಿಗೂ ಮತ್ತು ಸಚಿವರ ತಾಯಿಗಳಿಗೆ ಹೇಳ್ತೇವೆ, ಆ ಕಬ್ಬ ಎಷ್ಟೇ ಟನ್ ಹಾಕ್ತಾರೆ ಅನ್ನತಕ್ಕಂಥದನ್ನ ಸ್ವಲ್ಪ ರೈತರ ಮೇಲೆ ವಿಶ್ವಾಸ ಇಟ್ಕೊಂಡು ಅವರ ಕಷ್ಟ ಸುಖಕ್ಕೂ ಮುಂಗಡವಾಗಿ ಹಣ ಕೊಡುವ ರೀತಿಯಲ್ಲಿ ಅವರನ್ನು ನೀವು ವಿಶ್ವಾಸಕ್ಕೆ ಪಡೆದುಕೊಳ್ಳ್ರಿ ಅನ್ನತಕ್ಕಂಥ ಮಾತನ್ನು ಸಹ ನಾನು ಹೇಳ್ತೇನೆ. ಯಾಕಂದ್ರೆ ಅವರು ಸಾಲಗಾರ ಆಗಿರ್ತಾರೆ, ಪಾಪ ಎಲ್ಲೆಲ್ಲೋ ಹಣವನ್ನು ಪಡೆದುಕೊಂಡಿರ್ತಾರೆ, 2 ರೂಪಾಯಿಗೆ ತಗೊಂಡಿರ್ತಾರೆ, ಮೀಟರ್ ಬಡ್ಡಿಗೆ ತಗೊಂಡಿರ್ತಾರೆ, ಸಹಕಾರಿ ಸಂಘಗಳಿಂದ ಹಣವನ್ನು ತೆಗೆದುಕೊಂಡಿರ್ತಾರೆ. ಅನೇಕ ಕಡೆಯಲ್ಲಿ ಅವರು ತೊಂದರೆಗೆ ಒಳಪಟ್ಬಿಟ್ಟಿದ್ದಾರೆ ರೈತರು ಈ ದೇಶದೊಳಗಡೆ. ನಾನು ಅದಕ್ಕೆ ಹೇಳ್ತಾ ಇರ್ತೇನೆ, ಬಂಡವಾಳಶಾಹಿಗಳನ್ನು ಗುರುತಿಸುವುದಕ್ಕಿಂತ ಬಂಡವಾಳಶಾಹಿಗಳ ಕೈಯಲ್ಲಿ ರೈತರು ಹೋಗಿ ಸಿಕ್ಕಾಕೊಂಡ್ಬಿಟ್ಟಿದ್ದೇವೆ. ಬಂಡವಾಳಶಾಹಿಗಳ ಕೈಯಲ್ಲಿ ರೈತರು ಹೋಗಿ ಸಿಕ್ಕಾಕೊಂಡ್ಬಿಟ್ಟಿದ್ದೇವೆ. ಈ ದೇಶದಲ್ಲಿಂದ ಹೊರಗಡೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಬೆಳೆಯುವಂತ ರೈತ ಬೀಜವನ್ನ ತನ್ನ ಮನೆಯಲ್ಲಿ ಇಟ್ಟುಕೊಳ್ಳುವಂತ ವ್ಯವಸ್ಥೆಯಲ್ಲೇ ತಪ್ಪೋಗ್ಬಿಟ್ಟಿದ್ದಾನೆ. ತನಗೆ ರೈತರಿಗೆ ಬೇಕಾಗಿರ್ತಕ್ಕಂಥ ಬೀಜವನ್ನ ಬೇರೆ ಕಡೆ ಖರೀದಿ ಮಾಡುವ ಪರಿಸ್ಥಿತಿ ಬಂದ್ಬಿಡ್ತು. ತನ್ನ ಮನೆಗೆ ಬೇಕಾಗಿರ್ತಕ್ಕಂಥ ಅಕ್ಕಿ, ಬೇಳೆ, ಬೇಕಾಗಿರ್ತಕ್ಕಂಥ ವಸ್ತುಗಳನ್ನು ಬೇರೆ ಕಡೆಯಲ್ಲಿ ಕರೆದುಕೊಳ್ಳುವಂತ ಜಾಗತಿಕ ಗ್ಲೋಬಲೈಸ್ ವ್ಯವಸ್ಥೆ ಒಳಗಡೆ ಸಿಕ್ಕಾಕೊಂಡ್ಬಿಟ್ಟಿದ್ದೇವೆ ನಾವು. ಇದು ಬಹಳ ಹಿಂದೆನೆ ಹೋಗ್ಬಿಟ್ಟಿದ್ದೇವೆ ನಾವು. ಅದನ್ನಲ್ಲಿ ವೇದಿಕೆ ಮೇಲೆ ಚರ್ಚೆ ಮಾಡುವ ಅವಶ್ಯಕತೆಗಳು ಇಲ್ಲ ಅನ್ನತಕ್ಕಂಥದ್ದು ನಾನು ಕಂಡಿದ್ದೇನೆ. ಆದ್ರೆ ಒಂದು ಮಾತ್ರ ನೀವು ಗಮನ ಇಡಬೇಕು, ಈ ದೇಶ ರೈತರ ದೇಶ. 80% ರೈತರು ಬದುಕಬೇಕಾಗಿದೆ. ರೈತರು ಉಳಿದ್ರೇನೆ ಈ ದೇಶ ಉಳಿಯೋದು. ಒಂದು ಪಕ್ಷ ಬಂಡವಾಳಶಾಹಿಗಳ ವ್ಯವಸ್ಥೆ ಒಳಗಡೆ, ಒಂದು ಪಕ್ಷ ನಮ್ಮಂತ ಸ್ವಾಮಿಗಳು ಒಬ್ರು ಹೋದ್ರೆ ಇನ್ನೊಬ್ರು ಬರ್ಬೋದು, ಅಥವಾ ಇನ್ನೊಂದು ರಾಜಕಾರಣಿಗಳು ಹೋದ್ರೆ ಇನ್ನೊಬ್ರು ಬರ್ಬೋದು. ರಾಜಕಾರಣಿಗಳಿಗೂ ಸ್ವಾಮಿಗಳಿಗೂ ಆಡಳಿತ ಮಾಡುವವರಿಗೆ, ಹಾಸ್ಪಿಟಲ್ ಎಲ್ಲರೂ ನಾವು ಮಲಗಿರ್ತಕ್ಕಂಥ ರೋಗಿಗಳಿಗೆ, ಹೊರಗಡೆ ಇರುವವರಿಗೆ, ಹುಟ್ಟುವ ಮಕ್ಕಳಿಗೆ, ಪ್ರತಿಯೊಬ್ಬರಿಗೂ ಇವತ್ತು ದೇವರಾಗಿ ನಿಂತಿರ್ತಕ್ಕಂಥ ಒಬ್ಬ ಮನುಷ್ಯ ಇದ್ರೆ ಅವನು ರೈತ ಅನ್ನತಕ್ಕಂಥದ್ದನ್ನು ನಾವ್ಯಾರು ಮರೆಯಬಾರದು. ಇದು ನಾವು ನಮ್ಮ ಗಮನದಲ್ಲಿ ಇರಬೇಕು. ಆದ್ರೆ ರೈತರಿಗಾಗಿ ಒಂದು ಬಡ್ಜೆಟ್ ಮಾಡಬೇಕು ಈ ದೇಶದೊಳಗೆ. ರೈತರಿಗಾಗಿ ನಮ್ಮ ಲಕ್ಷ್ಮೀ ತಾಯಿಯವರಲ್ಲಿ ಹೇಳ್ತೇನೆ, ಬರೀ ನಾವೇನ್ ಮಾಡ್ತೇವೆ ಬಡ್ಜೆಟ್ ಅಂದ್ರೆ ರೈತರಿಗಾಗಿ ಒಂದು ಬಡ್ಜೆಟ್ ಮಾಡ್ಬೇಕು. ರೈತರಿಗಾಗಿ ಒಂದು ಹೊಸ ಬಡ್ಜೆಟ್ ವ್ಯವಸ್ಥೆನ ಕೇಂದ್ರ ಸರ್ಕಾರ ತರಬೇಕು. ಆ ವ್ಯವಸ್ಥೆನ ತಂದಾಗ ರೈತರು ಉಳಿತಾರೆ. ಏನ್ ಮಾಡೋದು? 1 ಎಕರೆ ಕಬ್ಬಿನಲ್ಲಿ ಎಷ್ಟು ಟನ್ ಕಬ್ಬು ಬರ್ತದೆ? ಈ ಭಾಗದಲ್ಲಿ ಮಳೆ ಬಂದ್ರೆ ಕಬ್ಬು, ಈಗ ನೋಡ್ರಿ ಒಳ್ಳೆ ರೀತಿಯಲ್ಲಿ ಕಬ್ಬು ಬಂದಿದೆ, ಕಬ್ಬು ಹೊರಗಡೆ ತರೋಷ್ಟೊತ್ತಿಗೆ ಮಳೆ ಬರ್ತದೆ, ನೆಲ ಎಲ್ಲ ಹಸಿ ಆಗಿಬಿಡ್ತದೆ. ಕಬ್ಬನ್ನ ತಗೊಂಡು ಬರೋಷ್ಟರಲ್ಲಿ ಭತ್ತ ಬರ್ತದೆ. ನಾವು ನೋಡಿದ್ದೇವೆ ಈ ಭಾಗದಲ್ಲಿ, ತಾಯಿಯವರು ಗೊತ್ತಿದೆ, ಇಂಟಾನ ಭತ್ತ ಬಿಟ್ರೆ ಇನ್ನೇನು ಇರಲಿಲ್ಲ ಇಲ್ಲಿ. ಇಂಟಾನ ಭತ್ತ ಬಿಟ್ರೆ ಇನ್ನೇನು ಇಲ್ಲ.
ಏನೊಬ್ಬ ಕುಲಪತಿಗಳಾಗಿರ್ತಕ್ಕಂಥ ಮಹಾದೇವಪ್ಪರ ಅನ್ನತಕ್ಕಂಥವ್ರು ವಿಶ್ವವಿದ್ಯಾಲಯಕ್ಕೆ, ಧಾರವಾಡ ವಿಶ್ವವಿದ್ಯಾಲಯಕ್ಕೆ ಬಂದ ನಂತರ ಅವರು ಫರ್ಟಿಲೈಸರ್ ಕೆಮಿಕಲ್ ಅವರ ಜೊತೆಯಲ್ಲಿ ಒಂದು ಒಪ್ಪಂದವನ್ನು ಮಾಡಿಕೊಂಡು ಇಲ್ಲಿ ಹೊಸ ಹೊಸ ವ್ಯವಸ್ಥೆಯ ಭತ್ತದ ತಳಿಗಳನ್ನು ತರಲಿಕ್ಕೆ ಪ್ರಾರಂಭ ಮಾಡಿದ್ರು. ಮಹಾದೇವಪ್ಪ ಬಹಳ ದೊಡ್ಡ ಭತ್ತದ ತಳಿಯ ಸಂಶೋಧಕರು. ಅದಕ್ಕಾಗಿ ಈ ಭಾಗದ ಬಗ್ಗೆ ನಮ್ಮ ನಾಗನೂರು ಶ್ರೀಗಳವರಿಗಾಗಲಿ, ಕಲ್ಮಠ ಶ್ರೀಗಳವರಾಗಲಿ, ಕಾದ್ರೋಳಿ ಶ್ರೀಗಳಿಗಾಗಲಿ, ನಾವಾಗಲಿ, ನಾವೆಲ್ಲರೂ ಸಹ ಇಲ್ಲಿ ನಾವು ಯಾಕೆ ಇದಕ್ಕೆ ಪೂಜೆಗೆ ಬಂದಿದ್ದೇವೆ ಅಂದ್ರೆ ಆಶೀರ್ವಾದ ಮಾಡೋದೊಂದು ಜೊತೆಯಲ್ಲಿ ಈ ಫ್ಯಾಕ್ಟರಿ ಉಳಿದ್ರೆ ಈ ಭಾಗದ ಮಠಗಳು ಸಹ ಏಳಿಗೆಯಿಂದ ಉಳಿತಿದೆ ಅನ್ನತಕ್ಕಂಥ ವಿಶ್ವಾಸವನ್ನು ನಾವು ಇಟ್ಟುಕೊಂಡಿದ್ದೇವೆ. ಆ ವಿಶ್ವಾಸವನ್ನು ಇಟ್ಟುಕೊಂಡಿದ್ದೇವೆ. ಯಾಕಂದ್ರೆ ರೈತರು ಚೆನ್ನಾಗಿದ್ರೆ ತಾನೇ ನಮ್ಮ ಎಲ್ಲ ಮಠಗಳ ಕಾರ್ಯಕ್ರಮಗಳಾಗೋದು. ನಿಮ್ಮ ಹತ್ರ ಹಣ ಇದ್ರೆ ತಾನೇ ನಮ್ಮ ಎಲ್ಲ ಸಂಕಲ್ಪಗಳನ್ನ ಈಡೇರಿಸುವ ಶಕ್ತಿ ಬರೋದು. ಸ್ವಾಮಿ ಬಡವನಾಗಬೇಕು, ಭಕ್ತರು ಶ್ರೀಮಂತರಾಗಬೇಕು, ನಿಮ್ಮ ಹತ್ರ ಹಣ ಉಳಿಬೇಕು. ಆದ್ರೆ ಇಂದಿನ ಜನರೇಷನ್ ಗ್ಯಾಪ್ ಆಗಿರೋದ್ರಿಂದ ಹೆಚ್ಚು ಚರ್ಚೆ ಮಾಡಲಿ ಅದಕ್ಕೆ ಹೋಗೋದಿಲ್ಲ. ಏನೋ ಚನ್ನರಾಜ್ ಹಟ್ಟಿಹೊಳಿಯವರು ಬಹಳ ವಿಶ್ವಾಸದಿಂದ ಬಂದಿದ್ದಾರೆ, ಅವರಿಗೆ ನಾವು ಕೈ ಜೋಡಿಸಬೇಕಾಗಿದೆ. ನಾವೆಲ್ಲ ಮಠಾಧೀಶರವರ ಜೊತೆಯಲ್ಲಿ ಇರ್ತೇವೆ, ನಾವೆಲ್ಲ ಮಠಾಧೀಶರವರ ಜೊತೆಯಲ್ಲಿ ಕೈಯನ್ನು ಬಲಪಡಿಸ್ತೇವೆ. ಯಾವುದೇ ರೀತಿಯ ವ್ಯವಸ್ಥೆ ಒಳಗಡೆ ನೀವು ಕೇಂದ್ರ ಸರ್ಕಾರಕ್ಕಾಗಲಿ ರಾಜ್ಯ ಸರ್ಕಾರಕ್ಕಾಗಲಿ ಯಾವುದೇ ರೀತಿಯ ಅನುದಾನವನ್ನು ತರುವಂತ ಸಂದರ್ಭದಲ್ಲಿಯೂ ಸಹ ಮಠಾಧೀಶರ ಶಕ್ತಿ ನಿಮಗೆ ಬೇಕೆಂದಾಗ ನಾವು ನಿಮ್ಮ ಜೊತೆಯಲ್ಲಿ ಯಾವಾಗಲೂ ಸದಾ ಇರ್ತೇವೆ ಅನ್ನತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.